ಭಾರತದ ನೈಜ ಕಲ್ಪನೆಯ ರಕ್ಷಕನ ಅಗಲಿಕೆ. ಅತ್ಯುತ್ತಮ ಸಂಸದೀಯ ಪಟು ನಮ್ಮನ್ನಾಗಲಿದ್ದಾರೆ. ಅವರು ಸಾರ್ವಜನಿಕ ಜೀವನಕ್ಕೆ ನೀಡಿದ ಕೊಡುಗೆಗಳು ಸದಾ ಸ್ಮರಣೀಯ. ಅವರ ನಿಧನದಿಂದ ಭಾರತದ ರಾಜಕೀಯ ಬಹಳ ಬಡವಾಗಿದೆ. ಹೀಗೆ ಪಕ್ಷಭೇದವಿಲ್ಲದೆ ದೇಶದ ಎಲ್ಲ ಹಿರಿಯ ನಾಯಕರು ಬಣ್ಣಿಸಿದ್ದು ಸೀತಾರಾಂ ಯೆಚೂರಿ ಅವರ ಬಗ್ಗೆ. ಸಿಪಿಎಂ ಹಿರಿಯ ನಾಯಕ, ಪಕ್ಷದ ಪ್ರಧಾನ ಕಾರ್ಯದರ್ಶಿ ಸೀತಾರಾಂ ಯೆಚೂರಿ ಗುರುವಾರ ನಿಧನರಾಗಿದ್ದಾರೆ. ಎಡಪಂಥೀಯ ಚಳುವಳಿಯ ಪ್ರಮುಖ ನಾಯಕನನ್ನ ದೇಶ ಕಳೆದುಕೊಂಡಿದೆ. ಉಸಿರಾಟಕ್ಕೆ ಸಂಬಂಧಪಟ್ಟ ಗಂಭೀರ ಸಮಸ್ಯೆಯಿಂದಾಗಿ ದಿಲ್ಲಿಯ ಏಮ್ಸ್ನ ತೀವ್ರ ನಿಗಾ ಘಟಕದಲ್ಲಿ ಅವರು ಚಿಕಿತ್ಸೆ ಪಡಿತಾ ಇದ್ದು, ಪರಿಸ್ಥಿತಿ ಗಂಭೀರವಾಗಿದೆ ಅಂತ ಮಂಗಳವಾರ ಸಿಪಿಎಂ ಪ್ರಕಟಣೆ ಹೊರಡಿಸಿತ್ತು. ಗುರುವಾರ ಯೆಚೂರಿ ನಿಧನರಾಗಿದ್ದಾರೆ. ತಮ್ಮ ಹೆಸರಿನಲ್ಲಿದ್ದ ಜಾತಿ ಸೂಚಕ ಪದವನ್ನೇ ತೆಗೆದುಹಾಕಿ ಬದುಕು ಮತ್ತು ರಾಜಕೀಯ ಎರಡರಲ್ಲೂ ಜಾತ್ಯತೀತ ನಿಲುವನ್ನ ಮೆರೆದಿದ್ದ ನಾಯಕ ಅವರಾಗಿದ್ರು. ಸೀತಾರಾಂ ಯೆಚೂರಿ ಅವರು ಜನಿಸಿದ್ದು ಸಾವಿರದ ಒಂಬೈನೂರ ಐವತ್ತೆರಡರ ಆಗಸ್ಟ್ ಹನ್ನೆರಡರಂದು ಚೆನ್ನೈನ ಬ್ರಾಹ್ಮಣ ಕುಟುಂಬದಲ್ಲಿ. ಅವರ ಮೂಲ ಹೆಸರು ಯೆಚೂರಿ ಸೀತಾರಾಮ್ ರಾವ್. ತಂದೆ ಸರ್ವೇಶ್ವರ ಸೋಮಯಾಜುಲು ಯೆಚೂರಿ, ತಾಯಿ ಕಲ್ಪಕಂ. ಚೆನ್ನೈನ ಪ್ರೆಸಿಡೆಂಟ್ಸ್ ಎಸ್ಟೇಟ್ ಶಾಲೆಯಲ್ಲಿ ಓದಿದ ಬಳಿಕ ದೆಹಲಿಯ ಪ್ರಸಿದ್ಧ ಸೇಂಟ್ ಸ್ಟೀಫನ್ಸ್ ಕಾಲೇಜಿನಲ್ಲಿ ಬಿಎ ಆನರ್ಸ್ ಓದಿದ್ರು. ಬಳಿಕ ಜೆಎನ್ಯುನಿಂದ ಎಂಎ ಪದವಿ ಪಡೆದಿದ್ರು. ಯೆಚೂರಿ ಅವರ ಪತ್ನಿ ಸೀಮಾ ಚಿಸ್ತಿ ಹಿರಿಯ ಪತ್ರಕರ್ತೆ ಮತ್ತು ಲೇಖಕಿ. ಈ ದಂಪತಿಗೆ ಇಬ್ಬರು ಮಕ್ಕಳು. ಮಗಳು ಅಖಿಲಾ ಯೆಚೂರಿ ಯುಕೆ ವಿಶ್ವವಿದ್ಯಾನಿಲಯದ ಪ್ರಾಧ್ಯಾಪಕಿ, ಮಗ ಆಶೀಶ್ ಯೆಚೂರಿ ಕೂಡ ಪತ್ರಕರ್ತರು. ಸಿಪಿಎಂನ ಮೊದಲ ಪ್ರಧಾನ ಕಾರ್ಯದರ್ಶಿ ಪಿ ಸುಂದರಯ್ಯ ಅವರಿಂದ ಪ್ರಭಾವಿತರಾಗಿ ತಮ್ಮ ಹೆಸರಿನಲ್ಲಿದ್ದ ಜಾತಿ ಸೂಚಕವನ್ನೇ ತೆಗೆದುಹಾಕಿ ಸೀತಾರಾಂ ಯೆಚೂರಿ ಅಂತ ಬದಲಿಸಿಕೊಂಡಿದ್ರು. ಕಳೆದ ಮೂವತ್ತೆರಡು ವರ್ಷಗಳಿಂದ ಸಿಪಿಎಂನ ಪಾಲಿಟ್ ಬ್ಯೂರೋ ಸದಸ್ಯರಾಗಿದ್ದ ಯೆಚೂರಿ ರಾಜಕೀಯ ಪಯಣ ಶುರುವಾಗಿದ್ದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಸ್ಟೂಡೆಂಟ್ಸ್ ಫೆಡರೇಷನ್ ಆಫ್ ಇಂಡಿಯಾ ಸೇರೋದ್ರೊಂದಿಗೆ. ಆ ಬಳಿಕ ರಾಜಕೀಯದ ಮೆಟ್ಟಿಲುಗಳನ್ನ ಅತ್ಯಂತ ಶೀಘ್ರವಾಗಿ ಏರಿದ್ದ ಅವರು ಮೂರು ಬಾರಿ ಜೆಎನ್ಯು ವಿದ್ಯಾರ್ಥಿ ಸಂಘಟನೆಯ ಅಧ್ಯಕ್ಷರಾಗಿದ್ರು. ಬಳಿಕ ಎಸ್ಎಫ್ಐನ ಅಖಿಲ ಭಾರತ ಅಧ್ಯಕ್ಷರಾಗಿದ್ರು. ಜೆಎನ್ಯು ವಿದ್ಯಾರ್ಥಿಯಾಗಿದ್ದಾಗ ತುರ್ತು ಪರಿಸ್ಥಿತಿಯ ಸಮಯದಲ್ಲಿ ಅವರು ಬಂಧನಕ್ಕೂ ಒಳಗಾಗಿದ್ರು. ಪಕ್ಷದ ನಾಯಕರಾಗಿದ್ದ ಹರ್ಕಿಶನ್ ಸಿಂಗ್ ಸುರ್ಜೀತ್ ನೇತೃತ್ವದಲ್ಲಿ ಕಮ್ಯುನಿಸ್ಟ್ ಪಾಠ ಕಲ್ತಿದ್ರು ಯೆಚೂರಿ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಸಿಪಿಎಂ ಕೇಂದ್ರ ಸಮಿತಿಗೆ ಆಯ್ಕೆಯಾದ ಅವರು ಬಳಿಕ ಶಾಶ್ವತ ಆಹ್ವಾನಿತರು ಅಂತ ಅನ್ಸ್ಕೊಂಡಿದ್ರು. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಅವರು ಪಾಲಿಟ್ ಬ್ಯೂರೋ ಸದಸ್ಯರಾದ್ರು. ಅಲ್ಲಿಂದ ಈವರೆಗೂ ಅವರು ಈ ಸ್ಥಾನವನ್ನ ಹೊಂದಿದ್ರು. ಯೆಚೂರಿ ಅವರು ಎರಡ್ ಸಾವಿರದ ಐದರಿಂದ ಎರಡ್ ಸಾವಿರದ ಹದಿನೇಳರವರೆಗೆ ಪಶ್ಚಿಮ ಬಂಗಾಳದಿಂದ ಸಂಸತ್ ಸದಸ್ಯರಾಗಿ, ರಾಜ್ಯಸಭಾ ಸದಸ್ಯರಾಗಿ ಸೇವೆ ಸಲ್ಲಿಸಿದ್ರು. ಪ್ರಕಾಶ್ ಕಾರಟ್ ನಂತರ ಎರಡ್ ಸಾವಿರದ ಹದಿನೈದರಲ್ಲಿ ಸಿಪಿಎಂ ಪ್ರಧಾನ ಕಾರ್ಯದರ್ಶಿಯಾದರು ಮತ್ತು ಎರಡ್ ಸಾವಿರದ ಹದಿನೆಂಟು ಮತ್ತು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಎರಡು ಬಾರಿ ಇದೇ ಸ್ಥಾನಕ್ಕೆ ಮರು ಆಯ್ಕೆಯಾದರು. ಭಾರತದ ಎಡಪಂಥೀಯ ಚಳುವಳಿಯ ಪ್ರಮುಖ ನಾಯಕರಾಗಿದ್ದ ಅವರ ನೇತೃತ್ವದಲ್ಲಿ ವಂಚಿತರು, ಕಾರ್ಮಿಕರು ಮತ್ತು ಹಿಂದುಳಿದ ವರ್ಗಗಳ ಹಕ್ಕುಗಳಿಗಾಗಿ ಅನೇಕ ಚಳುವಳಿಗಳು ನಡೆದಿವೆ. ಕಾರ್ಮಿಕರು, ಹಿಂದುಳಿದ ವರ್ಗಗಳು ಮತ್ತು ಮಧ್ಯಮ ವರ್ಗದ ಹಕ್ಕುಗಳ ಬಗ್ಗೆ ಯಾವಾಗಲೂ ಸಂಸತ್ನಲ್ಲಿ ಧ್ವನಿ ಎತ್ತಾ ಇದ್ರು. ವಿಷಯವನ್ನ ಆಳವಾಗಿ ಅಧ್ಯಯನ ಮಾಡಿ ಅದನ್ನ ಅಷ್ಟೇ ಸಮರ್ಥವಾಗಿ ಸದನದ ಮುಂದಿಡ್ತಾ ಇದ್ರು. ಅವರ ಮಾತುಗಳಲ್ಲಿ ಪ್ರಬಲ ಪುರಾವೆ, ಒಳನೋಟ ಹಾಗೂ ಹಾಸ್ಯ ಚಟಾಕಿಗಳು ಇರ್ತಾ ಇದ್ವು. ಇಂಗ್ಲಿಷ್ ಮತ್ತು ಹಿಂದಿ ಎರಡೂ ಭಾಷೆಯಲ್ಲಿ ಆಕರ್ಷಕವಾಗಿ ಮಾತಾಡ್ತಾ ಇದ್ರು. ಸಂಘ ಪರಿವಾರದ ಹಿಂದುತ್ವದ ಕಟು ಟೀಕಾಕಾರರಾಗಿದ್ರು. ಎರಡ್ ಸಾವಿರದ ನಾಲ್ಕರಲ್ಲಿ ಯುಪಿಎ ಸರ್ಕಾರ ರಚಿಸುವಲ್ಲಿ ಸೀತಾರಾಂ ಯೆಚೂರಿ ಮಹತ್ವದ ಪಾತ್ರ ವಹಿಸಿದ್ರು. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಸಹಿತ ಬಿಜೆಪಿ, ಕಾಂಗ್ರೆಸ್ ಮತ್ತು ಎಲ್ಲ ಪ್ರಮುಖ ಪಕ್ಷಗಳ ಘಟಾನುಘಟಿ ನಾಯಕರು, ಕೇಂದ್ರ ಸಚಿವರು ಸೀತಾರಾಂ ಯೆಚೂರಿ ಅವರ ನಿಧನಕ್ಕೆ ಕಂಬನಿ ಮಿಡಿದಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.